ಸಮಗ್ರ ಒಳಚರಂಡಿ ನಿರ್ಮಾಣ ಯೋಜನೆ ಬೇಡಿಕೆ ಇರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ನಗರದ ಜನರ ಕನಸು ನನಸಾಗುವ ಹಂತ ತಲುಪಿದೆ. ಇದೀಗ ರಾಜ್ಯದ ಪ್ರಪ್ರಥಮ ಪಿಪಿಪಿ ಡ್ರೈನೇಜ್ ಸ್ಕೀಂ ಪುತ್ತೂರಿಗೆ ಮಂಜೂರುಗೊಳ್ಳುವ ಹಂತದಲ್ಲಿದೆ. ಸರ್ಕಾರಿ ಮತ್ತು ಖಾಸಗಿ ವ್ಯವಸ್ಥೆ ಸೇರಿಕೊಂಡು ಪಿಪಿಪಿ ಮಾಡೆಲ್ನಲ್ಲಿ ಸಮಗ್ರ ಒಳಚರಂಡಿ ರಚಿಸುವ ನೂರು ಕೋಟಿ ರೂಪಾಯಿಗಳ ಮೆಗಾ ಯೋಜನೆ ಇದಾಗಿದ್ದು, ಇನ್ನೊಂದು ವಾರದಲ್ಲಿ ಸರ್ಕಾರದಿಂದ ಮಂಜೂರುಗೊಳ್ಳಿಕ್ಕಿದೆ. ಮಂಗಳೂರು ಹೊರತುಪಡಿಸಿ ಜಿಲ್ಲೆಯ ಎರಡನೇ ಅತಿ ದೊಡ್ಡ ನಗರವಾಗಿರುವ ಪುತ್ತೂರಿನಲ್ಲಿ ಮಳೆ ನೀರು ಹರಿಯುವ ಚರಂಡಿ ವ್ಯವಸ್ಥೆ ಇದ್ರೂ ಮನೆ ಮನೆಗಳ ವಾಣಿಜ್ಯ ಸಮುಚ್ಚಯಗಳ ಕೊಳಚೆ ನೀರು ಹರಿದು ವೈಜ್ಞಾನಿಕವಾಗಿ ಸಂಸ್ಕರಣೆಗೊಳ್ಳುವ ಒಳಚರಂಡಿ ಇಲ್ಲ. ಹೀಗಾಗಿ ಮಳೆ ನೀರು ಹರಿಯುವ ಚರಂಡಿ ರಾಜಕಾಲುವೆಗಳಲ್ಲೇ ಕೊಳಚೆ ನೀರು ಹರಿಯುವ ಸನ್ನಿವೇಶ ಇದೆ. ಸ್ವಿಟ್ಜರ್ಲ್ಯಾಂಡ್ನ ಕುವಾಕ್ ಎಂಬ ಅಂತಾರಾಷ್ಟ್ರೀಯ ಕಂಪನಿ ಭಾರತ ದೇಶದಲ್ಲಿ ಒಳಚರಂಡಿ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಗುತ್ತಿಗೆ ಪಡಿತಾ ಇದೆ. ಆರಂಭದಲ್ಲಿ ಒಂದು ನಗರದಲ್ಲಿ ಪೈಲಟ್ ಯೋಜನೆ ಜಾರಿಗೊಳಿಸಲು ಮುಂದಾಗಿದ್ದು, ಕರ್ನಾಟಕದಲ್ಲಿ ಪುತ್ತೂರು ನಗರವನ್ನ ಇದಕ್ಕಾಗಿ ಆಯ್ಕೆ ಮಾಡಿ ಕಾಮಗಾರಿ ನಿರ್ಮಿಸಲು ಸಿದ್ಧತೆಯನ್ನ ನಡೆಸಲಾಗಿದೆ. ಕೆಲವೇ ದಿನಗಳಲ್ಲಿ ಸರ್ಕಾರದ ಹಸಿರು ನಿಶಾನೆ ಪಡೆಯಲಿದ್ದು, ಒಟ್ಟು ನೂರು ಕೋಟಿ ರೂಪಾಯಿಗಳ ಮೆಗಾ ಯೋಜನೆ ಇದಾಗಿದ್ದು, ಇದರಲ್ಲಿ ಹದಿನೈದು ಕೋಟಿ ರೂಪಾಯಿಗಳನ್ನ ರಾಜ್ಯ ಸರ್ಕಾರ ಭರಿಸಲಿದೆ. ಉಳಿದ ಎಂಬತ್ತೈದು ಕೋಟಿಗಳನ್ನ ಗುವಾಕ್ ಕಂಪನಿ ಭರಿಸಿ ಯೋಜನೆ ಅನುಷ್ಠಾನಗೊಳಿಸಲಿದೆ. ಕಾಮಗಾರಿ ಸಂಪೂರ್ಣಗೊಂಡ ಬಳಿಕ ಐದು ವರ್ಷಗಳ ಕಾಲ ಇದೇ ಕಂಪನಿ ನಿರ್ವಹಣೆ ಮಾಡಲಿಕ್ಕಿದೆ. ಮುಂದಿನ ವಾರ ಸರ್ಕಾರದ ಮಟ್ಟದಲ್ಲಿ ಪರಿಶೀಲನೆ ನಡೆದು ಸ್ಟಿಸ್ ಕಂಪನಿ ಜೊತೆ ಒಪ್ಪಂದ ಮಾಡಿಕೊಳ್ಳಲಾಗುತ್ತೆ. ಬಳಿಕ ಯೋಜನೆಯ ಕಾಮಗಾರಿ ಆರಂಭಗೊಳ್ಳಲಿಕ್ಕಿದೆ. ಕಂಪನಿಯ ಪಾಲಿಗೆ ಪುತ್ತೂರು ಪೈಲಟ್ ಯೋಜನೆಯಾಗಿದ್ದು, ಭವಿಷ್ಯದಲ್ಲಿ ಇದಕ್ಕೆ ದೇಶದ ನಾನಾ ಕಡೆ ಈ ಕಾಮಗಾರಿಯ ಗುತ್ತಿಗೆ ಸಿಗುವ ಸಾಧ್ಯತೆ ಇದೆ. ಬಹುನಿರೀಕ್ಷಿತ ಒಳಚರಂಡಿ ಯೋಜನೆ ಅನುಷ್ಠಾನದಲ್ಲಿ ಪುತ್ತೂರು ನಗರವನ್ನ ಮುಖ್ಯ ರಸ್ತೆ ವಲಯ, ದರ್ಬೆ ವಲಯ ಮತ್ತು ಬೊಳುವಾರು ವಲಯ ಎಂದು ವರ್ಗೀಕರಿಸಲಾಗುತ್ತೆ. ಮುಖ್ಯ ರಸ್ತೆಗಳಲ್ಲಿ ಒಳಚರಂಡಿ ನಿರ್ಮಾಣವಾಗಲಿಕ್ಕಿದೆ. ಹೋಟೆಲ್, ಮಾಲ್ ಮತ್ತಿತರ ವಾಣಿಜ್ಯ ಸಂಸ್ಥೆಗಳು, ಫ್ಲಾಟ್ ವಸತಿಗಳ ತಮ್ಮ ಖರ್ಚಿನಲ್ಲಿ ಮುಖ್ಯ ಕೊಳವೆಗೆ ಸಂಪರ್ಕ ಕಲ್ಪಿಸಿಕೊಂಡು ಕೊಳಚೆ ನೀರು ಬಿಡಬಹುದು. ಈ ಯೋಜನೆಯಡಿ ಚರಂಡಿ ಗರಿಷ್ಠ ಆಳಕ್ಕೆ ಅಗೆಯಬೇಕಾಗಿಲ್ಲ. ಒಂದು ಮೀಟರ್ ಆಳದ ಚರಂಡಿ ನಿರ್ಮಿಸಿ ಕೊಳವೆ ಅಳವಡಿಸಲಾಗುತ್ತೆ. ಗುರುತ್ವಾಕರ್ಷಣ ಶಕ್ತಿಯ ಮೂಲಕ ಇಲ್ಲಿ ಕೊಳಚೆ ನೀರು ಹರಿಯುವುದಲ್ಲ. ಸಕ್ಕಿಂಗ್ ಯಂತ್ರ ಚೇಂಬರ್ಗಳನ್ನು ಅಲ್ಲಲ್ಲಿ ಅಳವಡಿಸಲಾಗುತ್ತೆ. ಅದು ಕೊಳಚೆ ನೀರನ್ನ ನಿರಂತರ ಹೀರಿಕೊಳ್ತದೆ. ಬಳಿಕ ಅದನ್ನ ಎಸ್ಟಿಪಿ ಪ್ಲಾಂಟ್ಗೆ ತುಂಬಿಸಲಾಗ್ತದೆ. ಹಾಗೆಯೇ ಪುತ್ತೂರು ನಗರದ ಬೆದ್ರಾಳದಲ್ಲಿ ಐದು ಎಕರೆ ಜಾಗದಲ್ಲಿ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅನ್ನು ನಿರ್ಮಿಸಲಾಗುತ್ತೆ. ಅಲ್ಲಿ ಕೊಳಚೆ ನೀರು ವೈಜ್ಞಾನಿಕವಾಗಿ ಸಂಸ್ಕರಣೆಗೊಳ್ಳಿಕ್ಕಿದೆ. ಇದಕ್ಕಾಗಿ ನಗರಸಭೆಗೆ ಪ್ರತ್ಯೇಕ ಇಪ್ಪತ್ತು ಕೋಟಿ ರೂಪಾಯಿ ಮಂಜೂರಾಗಿದೆ. ಇದು ಎಂಟು ಎಂಎಲ್ಡಿ ಸಾಮರ್ಥ್ಯ ಹೊಂದಿರಲಿದೆ. ಪುತ್ತೂರಿನಲ್ಲಿ ಪ್ರತಿದಿನ ಗರಿಷ್ಠ ನಾಲ್ಕು ಎಂಎಲ್ಡಿ ಕೊಳಚೆ ನೀರು ಸಂಗ್ರಹಗೊಳ್ಳಿಕ್ಕಿದೆ. ಭವಿಷ್ಯದ ಯೋಜನೆ ಮುಂದಿಟ್ಟುಕೊಂಡು ಎಂಟು ಎಂಎಲ್ಡಿ ಪ್ಲಾಂಟ್ ನಿರ್ಮಿಸಲಾಗ್ತಾ ಇದ್ದು, ಒಂದು ವೇಳೆ ಈ ಯೋಜನೆ ಜಾರಿಯಾದಲ್ಲಿ ಹಲವು ವರ್ಷಗಳಿಂದ ಪುತ್ತೂರಿನ ಜನತೆ ಎದುರಿಸ್ತಾ ಇದ್ದ ಒಳಚರಂಡಿ ವ್ಯವಸ್ಥೆಯ ಸಮಸ್ಯೆಗೆ ಮುಕ್ತಿ ದೊರಕಲಿದೆ.
ಈ ಮಾಡೆಲ್ ಮಾಡಿದ್ದೀವಿ. ಈ ವಾರದಲ್ಲಿ ಸರ್ಕಾರದ ಜೊತೆ ಚರ್ಚೆ ಇದೆ. ಇದಕ್ಕೆ ಸುಮಾರು ಹದಿನೈದು ಕೋಟಿ ರೂಪಾಯಿ ಮಾತ್ರ ಸರ್ಕಾರದ ಹಣ ಬೀಳುವಂಥದ್ದು. ಏಯ್ಟಿ ಫೈವ್ ಕ್ರೋರ್ಸ್ ಕಂಪನಿಯೇ ಹಾಕ್ಲಿಕ್ಕೆ, ಅಂದ್ರೆ ಅವ್ರಿಗೆ ಪೈಲಟ್ ಪ್ರಾಜೆಕ್ಟ್ ಬೇಕು. ಇಡೀ ದೇಶದಲ್ಲಿ ಎಲ್ಲಿಯೂ ಇಲ್ಲ. ಮೊತ್ತ ಮೊದಲಿಗೆ ಅವರಿಗೂ ಕೂಡ ಪೈಲಟ್ ಪ್ರಾಜೆಕ್ಟ್ ಬೇಕು. ಅದಕ್ಕಾಗಿ ಅವರನ್ನು ಕನ್ವಿನ್ಸ್ ಮಾಡಿ ಏಯ್ಟಿ ಫೈವ್ ಕ್ರೋರ್ಸ್ ಅವರು ಹಾಕ್ಲಿಕ್ಕೆ ತಯಾರಿದ್ದಾರೆ. ಅವರಿಗೆ ಒಂದು ಬೇಸ್ ಅಂದ್ರೆ ನಮ್ಮ ಪುತ್ತೂರನ್ನು ಮೂರು ಝೋನ್ ಆಗಿ ಮಾಡಿದ್ದೀವಿ. ಒಂದು zone zone one two three, ಅಂದ್ರೆ ಪುತ್ತೂರು ಮಧ್ಯ ಹೃದಯ ಭಾಗದಲ್ಲಿ ಝೋನ್ ಒನ್, ದರ್ಬೆ ಭಾಗದಲ್ಲಿ ಝೋನ್ ಟೂ, ಬೋಳುವಾರ್ ಭಾಗದಲ್ಲಿ ಝೋನ್ ತ್ರೀ. ಒಟ್ಟನ್ನು ಮಾಡಿ ಝೋನ್ ಒನ್ ಅನ್ನು ಈಗ ಕೆಲಸ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಸರ್ಕಾರದ ಜೊತೆ ಪಿ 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 ಮಾಡೆಲ್ ಒಡಂಬಡಿಕೆಯನ್ನು ಮಾಡಿಕೊಳ್ಳುವ ವ್ಯವಸ್ಥೆಯನ್ನಾಗಿದೆ. ಅದಕ್ಕೆ ಪೈಪ್ ಲೈನ್ ಮತ್ತೆ ಸಕ್ಕಿಂಗ್ ಪಾಯಿಂಟ್ ಮಾತ್ರ ಅವ್ರು ಮಾಡೋದು. ಆನಂತರ ಕ್ಲೀನಿಂಗ್ ಏನಿದೆ ನಮ್ಮ plant, S T P plant, S T P ಪ್ಲಾಂಟ್ಗೆ ಈಗಲೇ ಇಪ್ಪತ್ತು ಕೋಟಿ ನಗರಸಭೆಗೆ ಬಂದಿದೆ. ಅದಕ್ಕೆ ಪ್ಲಾಂಟ್ ಇಲ್ಲಿಂದ ಮಾಲಿಂಗೇಶ್ವರ ದೇವಸ್ಥಾನದ ಹತ್ರ ವೆಟ್ ವೆಲ್ ಮಾಡಿ ಇಲ್ಲಿಂದ ವೇಸ್ಟ್ ಅನ್ನು ನಮ್ಮ ಲೇಔಟ್ ಮಾಡಿದ್ರಲ್ಲ, ಬೆದ್ರಾಳದಲ್ಲಿರುವಂತಹ ಐದು ಎಕರೆ ಜಾಗಿಗೆ ಇಲ್ಲಿಂದ ವೇಸ್ಟ್ ಅನ್ನು ಶಿಫ್ಟ್ ಮಾಡಿ ಅದಕ್ಕೆಲ್ಲ ದುಡ್ಡು ಸ್ಯಾಂಕ್ಷನ್ ಆಗಿದೆ. ಇಪ್ಪತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ಎಸ್ ಟಿ ಪಿ ಪಾಯಿಂಟ್ಗೂ ಆಗಿದೆ, ಪೈಪ್ ಲೈನ್ಗೂ ದುಡ್ಡು ಸ್ಯಾಂಕ್ಷನ್ ಆಗಿದೆ.
ಅದು ಕೂಡ ಅದು ಕೂಡ ಇದರಲ್ಲೇ ಹೋಗುತ್ತಾ, ವ್ಯಾಕ್ಯೂಮ್ ಸಿಸ್ಟಮ್ ಅಲ್ಲಿ ಹೋಗುತ್ತಾ?